ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಅಂದರೆ ಕಾರಣಗಳು ಏನು ಏನು ಪ್ರಾಬ್ಲಮಿಂದ ಈ ಒಂದು ಸಮಸ್ಯೆ ಬರುತ್ತೆ ಅಂತ. ಸಾಕಷ್ಟು ಜನ ಈ ಥರ ಪ್ರಾಬ್ಲಮ್ಸ್ ಇದ್ದಾಗ ಇಗ್ನೋರ್ ಮಾಡ್ತಾರೆ. ಸೊ ಇಗ್ನೋರ್ ಮಾಡಿದಂಥ ಸಂದರ್ಭದಲ್ಲಿ ಇದು ಫೈನಲ್ ಸ್ಟೇಜ್ಗೂ ಕೂಡ ತಲುಪುವ ಸಾಧ್ಯತೆ ಇರುತ್ತೆ. ಸೊ ಏನು ಆಗುತ್ತೆ ಫೈನಲ್ ಸ್ಟೇಜ್ ತಲುಪಿದ್ರೆ ಅನ್ನೋದ್ರ ಬಗ್ಗೆ?
ನೋಡಿ, ಯೂಶಲಿ ಇದು ಏನಕ್ಕೆ ಎಲ್ಲರೂ ಇಗ್ನೋರ್ ಮಾಡ್ತಾರೆ ಅಂತಂದರೆ, ಒಂದು ಅದು ಏಸಿಂಪ್ಟಮ್ಯಾಟಿಕ್ ಇರುತ್ತೆ. ಅಂದರೆ ಇನಿಷಿಯಲ್ ಫೇಸಲ್ಲಿ ನಾವು ಅಂದರೆ ಗ್ರೇಡ್ ಒನ್ ಅಥವಾ ಗ್ರೇಡ್ ಟು ಈ ಥರ ಇದ್ದಾಗ ಕೆಲವರಲ್ಲಿ ಏನಾಗುತ್ತೆ, ಏಸಿಂಪ್ಟಮ್ಯಾಟಿಕ್ ಅಂತ ಕರಿತೀವಿ. ಅಂದರೆ ರೋಗ ಲಕ್ಷಣಗಳು ಕಾಣಿಸೋದೇ ಇಲ್ಲ ಅವರಿಗೆ. ಅಂದರೆ ಕಾಲಲ್ಲಿ ಮಾತ್ರ ನಿಮಗೆ ಆ ಬಣ್ಣ ಚೇಂಜ್ ಆಗುವಂಥದ್ದಿರ್ಬೋದು, ಆ ವೇನ್ಸ್ ಎಲ್ಲೆಲ್ಲಿ ಹರಿತಿರುತ್ತೆ ಅಲ್ಲೆಲ್ಲ ನಿಮಗೆ ಬಣ್ಣಗಳು ಚೇಂಜ್ ಆಗೋ ಥರ ಕಾಣಿಸುತ್ತೆ. ಇದನ್ನು ನಾವು ಸೈನ್ಸ್ ಅಂತ ಹೇಳ್ತೀವಿ. ಬಟ್ ರೋಗ ಲಕ್ಷಣಗಳು ಏನಾಗುತ್ತೆ, ಅವರಿಗೆ ನೋವಿರ್ಬೋದು ಅಥವಾ ಅವರಿಗೆ ಕ್ರ್ಯಾಂಪ್ಸ್ ಇರ್ಬೋದು, ಈ ಥರ ಕಾಲು ಊತ ಬರೋದು, ಈ ಥರದ್ದು ಏನೂ ಇರೋದಿಲ್ಲ. ಸೊ ಇದನ್ನು ನಾವು ಏಸಿಂಪ್ಟಮ್ಯಾಟಿಕ್ ಅಂತ ಕರಿತೀವಿ. ಸೊ ಇಲ್ಲಿ ಏನಾಗುತ್ತೆ, ಏಸಿಂಪ್ಟಮ್ಯಾಟಿಕ್ ಅಂತ ಹೇಳಿದಾಗ ಅವರಿಗೆ ಯಾವುದೇ ಥರ ಸಮಸ್ಯೆಗಳು ಇರೋದಿಲ್ಲ. ಸೊ ಅವ್ರೇನು ಮಾಡ್ತಾರೆ, ಇಗ್ನೋರ್ ಮಾಡಲಿಕ್ಕೆ ಶುರು ಮಾಡ್ತಾ ಹೋಗ್ತಾರೆ. ಸೊ ಇಲ್ಲಿ ಏನಾಗುತ್ತೆ, ಫಸ್ಟು ಅದು ಇನಿಷಿಯಲ್ ಅಂದರೆ ನಿಮಗೆ ಫೋರ್ ಗ್ರೇಡ್ಸ್ ಅಂತ ಹೇಳ್ತೀವಿ ವೆರಿಕೋಸ್ ವೇನ್ಸಲ್ಲಿ, grade one, two, three and four ಅಂತ ಹೇಳ್ತೀವಿ. ಸೊ ಫಸ್ಟ್ ಆ್ಯಂಡ್ ಸೆಕೆಂಡ್ ಗ್ರೇಡಲ್ಲಿ ಏನಾಗುತ್ತೆ, ನಿಮಗೆ ಸಮಸ್ಯೆಗಳು ಅಷ್ಟು ಕಾಣಿಸ್ತಿರೋದಿಲ್ಲ. ಸೊ ಥರ್ಡ್ ಗ್ರೇಡ್ ಹೋದಂಗೂ ಏನಾಗುತ್ತೆ, ನಿಮಗೆ ಗಂಟುಗಳು ಜಾಸ್ತಿ ಪ್ರಾಮಿನೆಂಟಾಗಿ ಕಾಣಿಸುವಂಥದ್ದಿರ್ಬೋದು ಅಥವಾ ರೋಗ ಲಕ್ಷಣಗಳು ನಿಮಗೆ ಶುರು ಆಗ್ತಾ ಬರುತ್ತೆ. ಸೊ ಮೇಯ್ನ್ ವೆರಿಕೋಸ್ ವೇನ್ಸ್ ನಿಮಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಸಡನ್ನಾಗಿ ಅಂದರೆ ತುಂಬ ಹೊತ್ತು ನಿಂತಾಗ ಅಥವಾ ತುಂಬ ದೂರ ನಡೆದಾಗ ಏನಾಗುತ್ತೆ, ಅವರಿಗೆ ಕ್ರ್ಯಾಂಪ್ಸ್ಗಳು ಶುರು ಆಗುತ್ತೆ, ಮಸಲಲ್ಲಿ ಅವರಿಗೆ ಸಮಸ್ಯೆಗಳು ಶುರು ಆಗ್ತಾ ಹೋಗುತ್ತೆ. ಇದರ ಜೊತೆಗೆ ಏನಾಗುತ್ತೆ, ಅವರಿಗೆ ತುಂಬ ಹೊತ್ತು ನಿಂತಾಗ ಕಾಲು ಊತ ಬರುವಂಥದ್ದಿರ್ಬೋದು ಅಥವಾ ಅವರಿಗೆ ತುಂಬ ಕಾಲು ನೋವುಗಳು ಶುರು ಆಗುವಂಥದ್ದಿರ್ಬೋದು. ಈ ಥರದ್ದೆಲ್ಲ ರೋಗ ಲಕ್ಷಣಗಳು ಶುರು ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಅವರಿಗೆ ಕಾಂಪ್ಲಿಕೇಶನ್ ಅಂತ ಬಂದಾಗ ವೆರಿಕೋಸ್ ವೇನ್ಸಲ್ಲಿ ನಿಮಗೆ ಸ್ಪರ್ಟಿಂಗ್ ಆಫ್ ವೇನ್ಸ್ ಅಂತ ಕರಿತೀವಿ. ಅಂದರೆ ತುಂಬ ಹೊತ್ತು ಕೂತು ಅಥವಾ ತುಂಬ ಹೊತ್ತು ನಿಂತಾಗ ಏನಾಗುತ್ತೆ, ವೇನ್ಸಲ್ಲಿ ರಪ್ಚರ್ ಆಗೋಕ್ಕೆ ಶುರು ಆಗುತ್ತೆ. ಸೊ ಆ ರಪ್ಚರ್ ಏನಾಗುತ್ತೆ, ಅದು ರಕ್ತ ಹರಿಯೋಕ್ಕೆ ಶುರು ಆಗ್ತಾ ಹೋಗುತ್ತೆ, ಸಡನ್ ರಪ್ಚರ್ ಅಂತ ಹೇಳ್ತೀವಿ. ಸೊ ಇದನ್ನು ಕೂಡ ಒನ್ ಆಫ್ the complication ಅಂತ ಹೇಳ್ತೀವಿ. And it might go to the surgical phase ಅಂತ ಹೇಳ್ತೀವಿ. ಅಂದರೆ ವೆರಿಕೋಸ್ ವೇನ್ಸ್ ಯೂಶಲಿ ಏನಾಗುತ್ತೆ, ನಿಮಗೆ ಸರ್ಜಿಕಲ್ ಅಲ್ಲ, ಬಟ್ ಏನಾಗುತ್ತೆ ಗೊತ್ತಾ, ಸರ್ಜಿಕಲ್ ಅಲ್ಲ ಅಂತಂದ್ರೂ ಕೂಡ ಇದು ಇನಿಷಿಯಲ್ ಫೇಸಲ್ಲಿ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡು ವಾಕಿಂಗ್ ಎಕ್ಸಸೈಸಸ್ ಕರೆಕ್ಟಾಗಿ ಮಾಡಿದಾಗ ಏನಾಗುತ್ತೆ, ಇದನ್ನು ನಾವು ತಡಿಬಹುದು. ಬಟ್ ಏನಾಗುತ್ತೆ, ನೆಗ್ಲಿಜೆನ್ಸಿ ಅಂದರೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ತೊಗೊಂಡಿಲ್ಲ ಅಂದಾಗ it might also go into deep vein thrombosis ಅಂತ ಹೇಳ್ತೀವಿ. ಜೊತೆಗೆ ಅದು ಸರ್ಜಿಕಲ್ ಫೇಸ್ಗೆ ಹೋಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇದರಲ್ಲಿ ಸ್ಟೇಜಸ್ ಮತ್ತು ಟೈಪ್ಸ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ.
ನೋಡಿ, ಯೂಶಲಿ ಈ ಸ್ಟೇಜಸ್ ಅಥವಾ ಟೈಪ್ಸ್ ನಮಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ when we get the venous Doppler ಅಂತ ಹೇಳ್ತೀವಿ. ಸೊ ನಿಮಗೆ ಕಾಲುಗಳಲ್ಲಿ ಸಮಸ್ಯೆ ಉಂಟಾದಾಗ ಅಥವಾ ನೋವುಗಳು ಜಾಸ್ತಿ ಆದಾಗ ಅಥವಾ ಗಂಟುಗಳು ಜಾಸ್ತಿ ಕಾಣಿಸ್ಕೊಳ್ತಿದೆ ಅಂತ ಹೇಳಿದಾಗ ಯೂಶಲಿ ನಾವು ನಿಮಗೆ ಅಡ್ವೈಸ್ ಮಾಡ್ತೀವಿ. ಅಂದರೆ ಡಾಪ್ಲರ್ ತೊಗೋಬೇಕಾಗತ್ತೆ. ಸೊ ಇಲ್ಲಿ ಏನಾಗುತ್ತೆ, ನಮಗೆ ಗ್ರೇಡ್ಸ್ ಗೊತ್ತಾಗುತ್ತೆ. So when we get into the investigations ನಮಗೆ ಗೊತ್ತಾಗುತ್ತೆ ಯಾವ ಗ್ರೇಡಲ್ಲಿ ಇವರಿಗೆ ಸಮಸ್ಯೆಗಳು ಇದೆ ಅಂತ. So usually initial first two phase ಅಂದರೆ ಗ್ರೇಡ್ ಒನ್ ಅಥವಾ ಗ್ರೇಡ್ ಟೂನಲ್ಲಿ ಆ ಥರ ಸಮಸ್ಯೆಗಳು ಕಾಣಿಸೋದಿಲ್ಲ. ಸೊ it just science ಅಂತ ಹೇಳ್ತೀವಿ. ಅಂದರೆ ಕಾಲಲ್ಲಿ ವೆರಿಕೋಸ್ ವೇನ್ಸ್ ಕಾಣಿಸುವಂಥದ್ದು ಅಥವಾ ಈ ರಕ್ತನಾಳಗಳಲ್ಲಿ ಬಣ್ಣಗಳು ಚೇಂಜ್ ಆಗುವಂಥದ್ದು, ಈ ಥರದ್ದು ನಮ್ಮ ಚರ್ಮದ ಮೇಲೆ ಕಾಣಿಸ್ತಾ ಹೋಗುತ್ತೆ. So but third and fourth grade ಅಂತ ಹೇಳ್ತೀವಿ. Fourth grade is the surgical phase ಅಂತ ಹೇಳ್ತೀವಿ. ಅಂದರೆ ಅವ್ರಿಗೆ ಏನಾಗುತ್ತೆ ಅಂದರೆ ತುಂಬಾ ಕ್ರ್ಯಾಂಪಿಂಗ್ ಇರುತ್ತೆ ಮತ್ತು ಸ್ವೆಲ್ಲಿಂಗ್ ಜಾಸ್ತಿ ಇರುತ್ತೆ. ಇನ್ನು ಕೆಲವರಲ್ಲಿ ಏನಾಗುತ್ತೆ, ವೆರಿಕೋಸ್ ವೇನ್ಸ್ ಅಲ್ಸರ್ಸ್ ಅಂತ ಕರಿತೀವಿ. ಅಂದರೆ ಅಲ್ಸರ್ಸ್ ಯಾವಾಗ ಆಗುತ್ತೆ ಅಂತಂದರೆ ಅವರಿಗೆ ಈ ಡ್ರೈ ಸ್ಕಿನ್ ಆಗೋಕ್ಕೆ ಶುರು ಆಗುತ್ತೆ. Because ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗ್ತಿರೋದಿಲ್ಲ. ಸೊ ಡ್ರೈ ಸ್ಕಿನ್ ಆದಾಗ ಏನಾಗುತ್ತೆ, ಅವರು ಇಚ್ಚಿಂಗ್ ಇರ್ಬೋದು, ಇರಿಟೇಷನ್ ಈ ಥರ ಎಲ್ಲ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಆವಾಗ ಅವರಿಗೆ ಗಾಯಗಳು ಆಗಿದ್ದು ಈ ಗಾಯಗಳು ಅವರಿಗೆ ಸುಲಭವಾಗಿ ಹೀಲ್ ಆಗಲ್ಲ. So it will convert into varicose ulcers. So ಇದನ್ನು ನಾವು ನಾನ್ ಹೀಲಿಂಗ್ ಅಲ್ಸರ್ ಅಂತ ಕರಿತೀವಿ. ಅಂದರೆ ಇದು ಒಮ್ಮೆ ಅದು ಅಲ್ಸರ್ಗೆ ಕನ್ವರ್ಟ್ ಆದಾಗ ಏನಾಗುತ್ತೆ, ಅದು ನಾನ್ ಹೀಲಿಂಗ್ ಆಗಿಬಿಡುತ್ತೆ. ಅಂದರೆ ನೀವು ಏನೇ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಅದು ಹೀಲ್ ಆಗೋದು ಕಷ್ಟ, ಅಂಟಿಲ್ ಅನ್ ಅನ್ಲೆಸ್ ನೀವು ವೆರಿಕೋಸ್ ವೇನ್ಸ್ನ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳ್ಳೋ ತನಕ. So this is also one of the complication that might go into fourth stage. ಅಂದರೆ ಗ್ರೇಡ್ ಫೋರ್ ಫೋರಲ್ಲಿ ನಮಗೆ ಈ ಸಮಸ್ಯೆಗಳು ಕೂಡ ಕಾಣ್ತಾ ಬರುತ್ತೆ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಲಕ್ಷಣಗಳು ಯಾವ ರೀತಿ ಕಾಣಿಸುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ.
ಯೂಶ್ವಲಿ ವೆರಿಕೋಸ್ ವೇನ್ಸಲ್ಲಿ ಏನಾಗುತ್ತೆ, ನಾವು ಎಕ್ಸಾಮಿನೇಷನ್ ಮಾಡ್ತೀವಿ. ಅಂದರೆ ಪೇಷಂಟ್ಸ್ ಬಂದಾಗ ಡೀಟೇಲ್ ಕೇಸ್ ಹಿಸ್ಟ್ರಿ ತೊಗೊಂಡು ಎಕ್ಸಾಮಿನೇಷನ್ ಮಾಡ್ತೀವಿ. ಸೊ ಎಕ್ಸಾಮಿನೇಷನ್ ಮಾಡಿದಾಗ ಏನಾಗುತ್ತೆ, ನಿಮಗೆ ಚರ್ಮದ ಮೇಲೇ ಕಾಣಿಸುತ್ತೆ. ನಿಮಗೆ ಹಸಿರು ಬಣ್ಣಕ್ಕಿರ್ಬೋದು ಅಥವಾ ನೀಲಿ ಬಣ್ಣಕ್ಕಿರ್ಬೋದು, ನಿಮಗೆ ವೇನ್ಸ್ಗಳು ಹೊರಗಡೆ ಕಾಣಿಸ್ತಾ ಇರುವಂಥದ್ದು. ಸೊ ಇದರಲ್ಲಿ ನಮಗೆ ಗೊತ್ತಾಗುತ್ತೆ ಅಂದರೆ ವೆರಿಕೋಸ್ ವೇನ್ಸ್ ಇವರಿಗೆ ಶುರು ಆಗಿದೆ ಅಂತ. ಇನ್ನು ಇವ್ರಿಗೇನಾಗುತ್ತೆ, ಮಸಲ್ ಕ್ರ್ಯಾಂಪ್ ಅಂತ ಹೇಳ್ತೀವಿ. ಅಂದರೆ ಈ ಹಿಮ್ಮಡಿ ನೋವು ಬರುವಂಥದ್ದಿರ್ಬೋದು ಅಥವಾ ನಿಮಗೆ ಮಂಡಿ ಹಿಂದೆ ನಿಮಗೆ ಕ್ರ್ಯಾಂಪ್ಗಳಾಗುವಂಥದ್ದಿರ್ಬೋದು, ನೋವಿರ್ಬೋದು, ಮತ್ತು ಡ್ರೈ ಸ್ಕಿನ್ ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ಏನಾಗುತ್ತೆ, ಅವರಿಗೆ ಎರಡೂ ಕಾಲಲ್ಲಿ ಅವರಿಗೆ ಚರ್ಮದ ಬಣ್ಣ ಚೇಂಜ್ ಆಗೋಕ್ಕೆ ಶುರು ಆಗುತ್ತೆ ವೆರಿಕೋಸ್ ವೇನ್ಸ್ ಇದ್ದಾಗ. ಸೊ ಇವರಿಗೆ ಇಚ್ಚಿಂಗ್ ಇರಬಹುದು, ಇರಿಟೇಷನ್ ಇರ್ಬೋದು, ಇದೆಲ್ಲ ಜಾಸ್ತಿ ನೋಡ್ಬೋದು. ಜೊತೆಗೆ ಏನಾಗುತ್ತೆ, ಅವರಿಗೆ ಗಾಯಗಳು ಕೂಡ ಅವಾಗವಾಗ ಆಗ್ತಾ ಬರುತ್ತೆ. Because of the dryness ಅವ್ರಿಗೇನಾಗುತ್ತೆ, ಅಲ್ಲಲ್ಲಿ ಪ್ಯಾಚಸ್ ಥರ ಅವರಿಗೆ ಎರಪ್ಷನ್ಸ್ ಅಂತ ಹೇಳ್ತೀವಿ. ಸೊ ಇದನ್ನು ಕೂಡ one of the main symptom in varicose veins ಅಂತ ಹೇಳ್ತೀವಿ. ಸೊ ಇದಾದ ನಂತರ ಅವರಿಗೆ ಕಾಲು ಊತ ಬರುವಂಥದ್ದು. ಅಂದರೆ ಅವರು ಕಾಲು ಕೆಳಗಡೆ ಬಿಟ್ಟು ತುಂಬ ಹೊತ್ತು ಕೂತಾಗ ಅವ್ರಿಗೇನಾಗುತ್ತೆ, ಸ್ವೆಲ್ಲಿಂಗ್ ಅಂತ ಹೇಳ್ತೀವಿ. ಸೊ ಇದನ್ನು ಕೂಡ one of the main symptom ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇದು ಜೆನೆಟಿಕ್ ಪ್ರಾಬ್ಲಮ್ಮಾ ಹೇಗೆ?
ಸಿ ಯೂಶ್ವಲಿ ವೆರಿಕೋಸ್ ವೇನ್ಸ್ ಯಾವಾಗಲೂ ಜೆನೆಟಿಕಲ್ ಅಂತ ಹೇಳ್ತೀವಿ. One of the main cause ಅಂತಲೇ ಹೇಳ್ತೀವಿ ನಾವು. ಯಾಕಂತಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಫ್ಯಾಮಿಲಿ ಹಿಸ್ಟ್ರಿನಲ್ಲಿ ಅವ್ರಿಗೇನಾದರೂ ವೆರಿಕೋಸ್ ವೇನ್ಸ್ ಇದ್ದ ಇದ್ದಂಥದ್ದಿದ್ದರೆ ಡೆಫಿನೆಟ್ಲಿ ಅವ್ರಿಗೂ ಬರುತ್ತೆ ಅಂತ ಹೇಳ್ಬೋದು.